ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi Vlog. ಎಲ್ಲರದ್ದು ಕಾಫಿ ಆಯಿತಾ ಫ್ರೆಂಡ್ಸ್? ನೋಡಿ, ಇವತ್ತು ಬೆಳಗ್ಗೆ ನಾನು ಹೋಗ್ತಾ ಇದ್ದೀನಿ ಕೆಲಸಕ್ಕೆ. ಇವತ್ತು ಫುಲ್ ಡೇ ವ್ಲಾಗ್ ಇರುತ್ತೆ, ಆದಷ್ಟು ರೆಕಾರ್ಡ್ ಮಾಡ್ತೀನಿ. ಇನ್ನು ಹುಡುಗರು ಮಲ್ಕೊಂಡೇ ಇದ್ರು, ಅಷ್ಟೊತ್ತಿಗೆ ನಾನು ಬೇಗ ಕೆಲ್ಸಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಬಂದೆ ಕೆಲಸಕ್ಕೆ. ಇನ್ನು ಹುಡುಗರೆಲ್ಲ ಮಲ್ಕೊಂಡೇ ಇದ್ರು. ಸರ್ ಅವ್ರು ಬರ ಅವ್ರು ಎದ್ದೇಳೋಷ್ಟೊತ್ತಿಗೆ ಬೇಗ ಹೋಗಿ ಕೆಲಸ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೆ ಬೇಗ ಬಂದೆ ಕೆಲಸಕ್ಕೆ. ಕಾಫಿನೂ ಕುಡ್ದಿಲ್ಲ ಇನ್ನು. ಕರೆಕ್ಟಾಗಿ ಈಗ ಟೈಮು ಆರು ಗಂಟೆ.
ನೋಡಿ ಫ್ರೆಂಡ್ಸ್, ಇವಾಗ ಟೀ ಕುಡಿತಾ ಇದ್ದೀನಿ. ದೀದಿ ತುಮಾರ ಟೀ ಮಿಸ್. ನಾನು ಈಗ ಟೀ ಕುಡಿತಾ ಇದ್ದೀನಿ ನೋಡಿ. ನಿಮ್ಮದೆಲ್ಲ ಟೀ ಆಯಿತಾ? ನೋಡಿ ಫ್ರೆಂಡ್ಸ್, ಇವಾಗ ಕೆಲಸದಿಂದ ಮತ್ತೆ ಮನೆಗೆ ಬರ್ತಾಯಿದ್ದೀನಿ. ಮನೆಗೆ ಬಂದುಬಿಟ್ಟು ವಿಹಾನ ಸ್ಕೂಲ್ ಕರ್ಕೊಂಡು ಹೋಗಬೇಕು. ಏನಿಲ್ಲ, ಮ್ಯಾಗಿ ತಗೊಬಂದೆ. ಏನು ಮಾಡ್ತಾಯಿದ್ದೀಯಾ? ಹೋಗಿ ಬೇಗ ಹೋಗಿ ಬ್ರಷ್ ಮಾಡೋ. ನೋಡಿ, ಇವತ್ತು ವಿಹಾನ್ ಸ್ಕೂಲ್ಗೆ ಹೋಗಲ್ಲ, ಯಾಕಂದರೆ ಅವ್ನಿಗೆ ಸ್ವಲ್ಪ ಹುಷಾರಿಲ್ವಂತೆ. ಅದಕ್ಕೆ ಮ್ಯಾಗಿ ತಗೊಬಂದಿದ್ದೀನಿ. ಹಾಗಾದರೆ ಒಂದು ಕೆಲಸ ಮಾಡು, ನಾನು ಕೆಲಸ ಮಾಡ್ಕೊ ಬರೋವರೆಗೂ ಡೇ ಕೇರಲ್ಲಿರೋ. ಹಾಂ, ಮನೆಯಲ್ಲೇ ಇರ್ತೀಯಾ? ಸರಿ, ಹಾಗಾದರೆ ನಾನು ಕೆಲಸ ಮಾಡ್ಕೊ ಬರಲಾ? ನಾನು ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಚಪಾತಿ ಮಾಡಿದ್ದೀನಿ, ವೈಟ್ ರೈಸ್, ದಾಲು, ಇದು ಬದನೆಕಾಯಿದು ಪಲ್ಯ ಥರ ಮಾಡಿದ್ದೀನಿ ಸುಟ್ಬಿಟ್ಟು. ಆಮೇಲೆ ಆಲೂಗಡ್ಡೆ ಮತ್ತು ಬಟಾಣಿ ಹಾಕ್ಬಿಟ್ಟು ಪಲ್ಯ. ಇವತ್ತು ರೆಸಿಪಿ ಇದು. ಫ್ರೆಂಡ್ಸ್, ಮಧ್ಯಾಹ್ನ ಊಟಕ್ಕೆ ಏನೇನು ಮಾಡಿದ್ದೀನೋ ಬನ್ನಿ ತೋರಿಸ್ತೀನಿ. ತೊಂಡೆಕಾಯಿ ಹಾಕ್ಬಿಟ್ಟು ಬೇಳೆ ಸಾಂಬಾರು ಮಾಡಿದ್ದೀನಿ. ತೊಂಡೆಕಾಯಿ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಬೇಳೆ ಸಾಂಬಾರು. ಇದು ಸಾಯಂಕಾಲಗೆ ಟೊಮೊಟೊ ಮತ್ತು ಈರುಳ್ಳಿ ಪನ್ನೀರ್ ಹಾಕ್ಬಿಟ್ಟು ಟೊಮೊಟೊ ಗೊಜ್ಜು ಥರ ಮಾಡಿದ್ದೀನಿ. ಸೋರೆಕಾಯಿ ಪಲ್ಯ, ಬಿಸಿ ಬಿಸಿ ಅನ್ನ, ಚಪಾತಿ ಹಿಟ್ಟು ಸಾಯಂಕಾಲಕ್ಕೆ, ಟೊಮೊಟೊ ಗೊಜ್ಜು ಮತ್ತು ಇದು ಸಾಯಂಕಾಲಕ್ಕೆ. ಇವಾಗ ಊಟಕ್ಕೆ ಇದು ಬೇಳೆ ಸಾಂಬಾರು, ಸೋರೆಕಾಯಿ ಪಲ್ಯ, ಬಿಸಿ ಬಿಸಿ ಅನ್ನ. ನೋಡಿ, ಇದು ಮಧ್ಯಾಹ್ನ ಊಟದ್ದು.
ನೋಡಿ ಫ್ರೆಂಡ್ಸ್, ಇವಾಗ ಕೆಲಸ ಮುಗೀತು. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ವಿಹಾನ್ಗೆ ಹಾಸ್ಪಿಟ್ಲ್ ಕರ್ಕೊಂಡೋಗ್ಬೇಕು, ಅವ್ನಿಗೆ ಸ್ವಲ್ಪ ಹುಷಾರಿಲ್ಲ ಪಾಪ. ವಿಹಾನ್ಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು. ಅವನಿಗೆ ನೀರಲ್ಲಿ ಆಟಾಡಿ ಆಟಾಡಿ ಕಾಲ ಕಾಲಲ್ಲೆಲ್ಲ ಸ್ವಲ್ಪ ಗುಳ್ಳೆ ಬಂದುಬಿಟ್ಟಿದೆ. ಸೋಪು ನೀರಲ್ಲಿ ಆಟಾಡಿಬಿಟ್ಟು ಇವತ್ತು ಸ್ಕೂಲ್ಗೂ ಹೋಗಿಲ್ಲ. ಈಗ ಕೆಲಸ ಮುಗಿಸ್ಕೊಂಡು ಈಗ ಮನೆಗೆ ಹೋಗ್ತಾಯಿದ್ದೀನಿ. ಈಗ ಹೋಗಿ ಫಸ್ಟ್ ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ನೋಡಿ, ಕೆಲಸದಿಂದ ಬಂದು ವಿಹಾನ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದೆ. ಕರ್ಕೊಂಡೋಗ್ಬಿಟ್ಟು ಬಂದು ಬಟ್ಟೆ ಒಗೆದ್ಬಿಟ್ಟು ವಿಹಾನಿಗೆ ಸ್ನಾನ ಮಾಡಿಸಿ ಈಗ ವಿಹಾನ್ಗೆ ನಿದ್ದೆ ಮಾಡಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಹೊತ್ತು ಮಲ್ಕೋಬೇಕು, ಓಕೆನಾ? ನಾನು ಕೆಲಸ ಮಾಡ್ಕೊಂಡು ಬರೋಷ್ಟರವರೆಗೂ ಮಲ್ಕೋಬೇಕು.
ಹ್ಞೂ
ನೋಡು, ಹಬ್ಬು ಮೂಗಲ್ಲಿ ಕೈ ಹಾಕ್ಬಾರ್ದು, ಮೂಗಲ್ಲಿ ಕೈ ಹಾಕ್ಬಾರ್ದು, ಓಕೆ?
ಹ್ಞೂ ಏನಾಗೈತು?
ನಾನು ಕೆಲಸ ಮಾಡಿ ಮಾಡ್ಕೊಂಡು ಬರೋವರೆಗೂ ನೀನೇನು ಮಾಡ್ಕೋಬೇಕು? ನಿದ್ದೆ ಮಾಡಬೇಕು, ಓಕೆ?
ಹ್ಞೂ ಹ್ಞೂ
ಗಲಾಟೆ ಮಾಡಬಾರ್ದು, ಓಕೆ? ಆಮೇಲೆ ಬಂದು ಅಡುಗೆ ಮಾಡ್ತೀನಿ, ಆಮೇಲೆ ಬಂದು ಅಡುಗೆ.
ಹ್ಞೂ ಆಗಲ್ಲ ನನಗೆ.
ಹಾಂ,
ಅಷ್ಟೊತ್ತು ಮಾವ ಬಂದಿರೋ ಮಾಡಿಸ್ಕೊಂಡಿರ್ತೀನಿ. ಓಕೆ.
ಓಕೆ, ಆಯಿತು. ಫ್ರೆಂಡ್ಸ್, ನಮ್ಮ ಕೆಲಸದ ಹತ್ರ ಗಣೇಶ ಬಿಡ್ತಾ ಇದ್ದಾರೆ. ಈ ಕಡೆ ಇತ್ತು ಸೈಡಲ್ಲಿ, ಇಲ್ಲಿ ಕೆಲಸದ ಹತ್ರ ಹಿಂದೆಗಡೆ ಇಟ್ಟಿದ್ರು. ಗಣೇಶ ಬಿಡ್ತಾ ಇದ್ದಾರೆ ನೋಡಿ, ಪ್ರಸಾದ ಕೊಡ್ತಿದ್ದಾರೆ, ಇಸ್ಕೊಂಡು ಹೋಗೋಣ. ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ ಇವಾಗ. ನೋಡಿ, ಪ್ರಸಾದ ಕೊಡ್ತಿದ್ದಾರೆ, ತಗೊಂಡು ಹೋಗೋಣ. ನೋಡಿ ಗಣೇಶ, ಅವಾಗ ಗಣೇಶ ಬಿಡ್ತಾ ಇದ್ರಲ್ಲಿ ಪ್ರಸಾದ ಕೊಟ್ಟರು. ನೋಡಿ, ನಾನು ಕೆಲಸದ ಹತ್ರ ಇದ್ದೀನಿ. ನೋಡಿ, ಪ್ರಸಾದ ತಿಂತಾ ಇದ್ದೀನಿ ನೋಡಿ, ದೇವ್ರ ಪ್ರಸಾದ. ಇವಾಗ ಕೆಲಸ ಮುಗೀತು. ಕೆಲಸ ಮಾಡಿಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ. ಸಾಯಂಕಾಲ ವಿಹಾನ್ ಮನೆಯಲ್ಲೇ ಇದ್ದಾನೆ. ನೋಡಿ, ಇಲ್ಲಿ ಎಷ್ಟೊಂದು ಹೂವು ಇರ್ತಿತ್ತಲ್ವ, ನೋಡಿ ಈಗ ಒಂದು ಹೂವನೂ ಇಲ್ಲ. ಈಗ ಹೋಗಿ ಅಡುಗೆ ಮಾಡಬೇಕು ಮನೆಯಲ್ಲಿ. ನಾನು ಅಡುಗೆನೇ ಮಾಡಿಲ್ಲ. ಹೋಗಿ ಏನು ಮಾಡೋದೋ ಏನೋ ಗೊತ್ತಿಲ್ಲ. ನನಗೆ ಬರೋವಾಗೇನೋ ಚಿತ್ರಾನ್ನ ಸಿಕ್ತು, ಪ್ರಸಾದ ಗಣೇಶಂದು. ಅಣ್ಣ ಆಯಿತು ಚಿತ್ರಾನ್ನ ಸಿಕ್ತು, ಪ್ರಸಾದ ತಿಂದೆ. ತುಂಬ ಹಶ್ವಾಗ್ತೈತೆ ನನಗೆ ಅವಾಗೆ ಬರೋವಾಗ. ಕರೆಕ್ಟಾಗಿ ಪ್ರಸಾದ ಸಿಕ್ತು, ಹೊಟ್ಟೆ ತುಂಬ ತುಂಬಿತು. ಈಗ ನಾನು ಹೋಗಿ ಅಡುಗೆ ಮಾಡಬೇಕು. ಪಾಪ ವಿಹಾನು ಎಲ್ಲರೂ ಹಸಿಕೊಂಡಿರ್ತಾರೆ. ಬೇಗ ಬೇಗ ಹೋಗಿ ಏನಾದರೂ ಅಡುಗೆ ಮಾಡೋಣ. ಏನು ಮಾಡೋದು ಅಂತಲೇ ಐಡಿಯಾ ಇಲ್ಲ, ಏನು ಅಡುಗೆ ಮಾಡಬೇಕು ಅಂತ. ಪಾಪ ಬೆಳಗ್ಗೆ ವಿಹಾನ್ಗೆ ಇವತ್ತು ಮ್ಯಾಗಿ. ಸ್ಕೂಲ್ಗೆ ಹೋಗ್ತಾನೆ ಅಂದ್ಕೊಂಡ್ರೆ ಆಮೇಲೆ ಸ್ಕೂಲ್ಗೆ ಹೋಗಲಿಲ್ಲ ಅವನು, ಮನೆಯಲ್ಲೇ ಇದ್ದಾನೆ ಇವತ್ತು ಬೆಳಗ್ಗೆಯಿಂದ ವಿಹಾನ್. ಮಧ್ಯಾಹ್ನ ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರ್ಸ್ಕೊಬಂದು ಮನೆಯಲ್ಲಿ ಬಟ್ಟೆ ಒಗೆದು ಮತ್ತು ಸಾಯಂಕಾಲ ಕೆಲ್ಸಕ್ಕೆ ಬಂದು ಈಗ ಹೋಗ್ತಾಯಿದ್ದೀನಿ. ಎಷ್ಟು ಕೆಲಸ ಮಾಡಿದ್ರೂ ಕೆಲಸ ಇನ್ನೂ ಇರುತ್ತೆ. ನೋಡೋಣ ವಿಹಾನ್ ಏನು ಮಾಡ್ತಾಯಿದ್ದಾನೋ ನೋಡ್ತೀನಿ. ಬೆಳಗ್ಗೆ ಟೈಮ್ ಈ ಕಡೆ ಓಡಾಡೋಕ್ಕೆ ಆಗಲ್ಲ, ಅಷ್ಟು ಗಾಡಿ ಬರ್ತಾ ಇರುತ್ತೆ. ಶೀವಿಲ್ಲು కుక్పిల్లులు ಅಂತ పెట్టుకొని
వీడియో చేస్తావా?
మొన్న మా ఇంటికి ఒక పిల్లి ఎత్తుకపోతే ఆడ అంగడితో ఉండే, ఎంత బాగుండే తెలిసిన.
పిల్లలు
మావాడు దాన్ని పట్టుకొని పిసుకులాడే చూసేసి ఎత్తుకపోయి ఇడిసేసింది.
పాలు ఉందా?
ನೋಡಿ ಫ್ರೆಂಡ್ಸ್, ನಮ್ಮ ನಮ್ಮ ಮನೇಲಿ ಒಂದು ಇತ್ತಲ್ಲ ಡುಗ್ಗು,
అది కుక్కేం చేస్తావా?
మా ఫ్రెండ్కి ఇస్తుంది.
చేయలే చూసేకి.
ఇంట్లో పోనీ ఆడ పోనీ సాల సాల అయిపోతుండే. పాపం వాళ్ళు బాగా చూసుకుంటారు. అప్పుడే తీసుకుంటా ప్రసాదం ఈడ ఆ గణేషుంది
నేను ఉండిండ్లే.
ఉండలేదా? నేను పొనుకుపోతా ఉంటే అప్పుడు ప్రసాద్
తీసుకో ఆడ ఈడుండే బేకరీతో తీసుకుంటా అయిపోయింది.
బాగుండే ఆంటీ ప్రసాదము, చిత్రాన్నము బాగుండే.
మా ఇంటి పోయి తినింది మా. మధ్యాహ్నం ఎప్పుడు భోజనం నేను ఎప్పుడే పోయినాడు కూడా పెయింట్ మే ఉదయం కొనుక్కుని మా ఇంటి పోయి ఆడ తినేసి వచ్చిండాడు.
వడ ఇది మెణసినకాయ బజ్జీ ఎంత బాగున్నా టేస్ట్ సఖత్గా ఉండే. ఏం యాతకి ఎగురుతా ఉంది?
ఇందా సేవే పట్టు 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 పట్టు.
ఏం పేరు దంది?
కెంది వాళ్ళ అమ్మ పేరు అదే కెంది.
ఏం పేరు? ಕೆಂದಿ. ಅಲ್ಲಿ ಬೇಕ್ರಿ ಹತ್ರ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಡಾಗೀಸ್ ಇದ್ದಾವೆ. ಬೆಳಗ್ಗೆ ಟೈಮ್ ಬಂದರೆ ರೋಡಲ್ಲೆಲ್ಲ ಹಂಗೆ ನಿಂತಿರುತ್ತೆ ಆ ಪ್ಲೇಸಲ್ಲಿ. ಅಲ್ಲಿ ಸುಮಾರು ಒಂದು ಹತ್ತು ನಿಂತಿರುತ್ತೆ, ಒಂದಲ್ಲ ಎರಡಲ್ಲ. ಈಗ ನೋಡಿ ಅಲ್ಲಿ ಬೇಕ್ರಿ ಹತ್ರ ಹೆಂಗೆ ನಿಂತಿದೆ. ಬೆಳಗ್ಗೆ ಟೈಮ್ ಡೈಲಿ ಇಲ್ಲಿ ಹೂವು ಕೊಡ್ತಾಯಿದ್ದೆ, ಈಗ ಎರಡು ದಿವಸ ಆಯಿತು ಹೂವನ್ನೇ ಕೊಡಲಿಲ್ಲ ದೇವ್ರಿಗೆ. ನಾಳೆಯಿಂದ ಕೊಡಬೇಕು. ಕಾಪಾಡಮ್ಮ ನಮಗೂ ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಎಲ್ಲರಿಗೂ ಚೆನ್ನಾಗಿ ಕಾಪಾಡ್ಕೊಬಮ್ಮ. ಇವತ್ತು ಗಾಡಿ ಬೇರೆ ತಗೊಬಂದಿಲ್ಲ ಫ್ರೆಂಡ್ಸ್, ಪೆಟ್ರೋಲ್ ಕಡಿಮೆ ಇತ್ತು, ಗಾಡಿ ತಗೊಬಂದಿಲ್ಲ. ಯಾಕಂದರೆ ಮತ್ತೆ ಬೆಳಗ್ಗೆ ಟೈಮಿಗೆ ಗಾಡಿ ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೆ ಇವಾಗ ನಡ್ಕೊಂಡೇ ಬಂದೆ ಅಂತ ಹೇಳಿದ್ದು. ಓಕೆನಾ? ಬಾ ಇಲ್ಲಿ, ಬಾಯಿಲ್ಲ ನಿಮಿಷ, ಇಲ್ಲಿ ಬಾಯಿಲೇ ಇದೇನೆ ಹುಡ್ಕೋ, ಲೈಟ್ ಹಾಕೊಂಡು ಹುಡ್ಕೋ.
ಎಲ್ಲೋಯ್ತು? ಬಚ್ಚಿಟ್ಕೊಂಡಿಲ್ಲ ವಿಹಾನ್, ಅವನು ಬಚ್ಚಿಟ್ಕೊಂಡಿಲ್ಲ, ಇನ್ನು ಬಚ್ಚಿಟ್ಕೊಂಡಿಲ್ಲ ಅವನು. ಇಲ್ಲ. ಹಾಂ ಸರಿ ಹೋಗು ಬಾ, ಹೋಗ್ ಬಾ. ಎಲ್ಲಿದ್ದಾನೆ? ಎಲ್ಲಿ ಬಚ್ಚಿಟ್ಕೊಂಡಿದ್ದಾನೆ? ಅಶೋಕ ವಿಹಾನ್ ಇಬ್ಬರು ಆಟ ಆಡ್ತಾ ಇದ್ರು. ಎಲ್ಲಿದ್ದಾನೆ వాడు? ఎట్ల కింద ఇంకా నువ్వు ఆడు దాపెట్టుకుంటే వాడు కింద ఇంకా వచ్చిండాడు. ಹೋಗು. ಎಲ್ಲಿದ್ದಾನೆ? ಅಮ್ಮ ಸರ್ ನೀರು ಕುಡಿ, ನಿಧಾನ ಕುಡಿ. ಎಲ್ಲಿ ತೋರ್ಸು, ಎಲ್ಲೇಟಾಯ್ತು?
ಏನಾಗಿಲ್ಲ ಬಿಡು.
ಎಲ್ಲಿ ಗೇಟಾಗಿದ್ದ? ಹಾಂ ಸರಿ ಆಯ್ತು ಬಿಡು. ಹಾಂ ಎಲ್ಲದಾನ? ನಿಜ ನೋಡ, ನೀನೇ ಬಿದ್ದುಬಿಟ್ಟು ಅವಾಗ ನನ್ನ ಮೇಲೆ ಹೇಳ್ತಾನೆ. ಅದೇಮೋ జారరవనికి
ನೀರಿಲ್ಲ.
ಬ್ಯಾಳ್ಸರ ಸಾಕ ವಿಹಾನ್ ಆಟಾಡಿದ್ದು. ಹಾಂ ಹಾಂ ನೀನೇ ಹೇಳ್ಬೇಕು ಎಲ್ಲದಂತ.
ಎಲ್ಲದ ಎಲ್ಲದ.
ನಿಧಾನಕ್ಕೆ ಓಡಬಾರ್ದು, ನಿಧಾನ. వాడు పోయేతాడో చూసాడు. ಎಲ್ಲಿದ್ದಾನ ಅಶೋಕ?
ನಾನು ಬರೋಗ್ಲೇ ನೋಡಿಯಲ್ಲ.
ಹಾಂ ಜೂಟು ವಿಹಾನ್ ಬಾ. ನನಗೆ ಗೊತ್ತಿಲ್ಲ.
ನಾಳೆ ನಾಳೆ ಸ್ಟವ್ ಆಫ್ ಶೇಷಕ, ಸ್ಟವ್ ಆಫ್ ಮಾಡ್ರಿ. ವಿಹಾನ್ ಬೇಗ ಬಾ, ಇನ್ನೊಂದು ಎರಡು ಸ್ಪೂನ್ ಇದೆ, ಬೇಗ ಬಾ, ತಿನ್ ಬಾ, ಬೇಗ ಬಾ. ಅದೇನೋ ಡ್ರಾಯಿಂಗ್ ಬರೀತಾ ಇದೆಯಲ್ಲ, ಬಾ ಬರೀ ಬಾ. ಡ್ರಾಯಿಂಗ್ ಬರೀತಾ ಬರೀತಾ ಇಟ್ಕೋ ಬಾ. ಗುಡ್ ಬಾಯ್.
ಇಸ್ಕೊಳ್ತೀಯ?
ಹಾಂ, ಇಸ್ಕೊಡ್ತೀನಿ ತಗೋ. ಡೋನಟ್ಸ್. ಓಕೆ,
ಯಾವಾಗಾದ್ರೂ ಸ್ಕೂಲ್ ರಜೆ ಇರೋಗ್ ನಿನ್ ಕೆಲ್ಸಕ್ಕೆ
ಆಯ್ತು ಆಯಿತು ಸರ್, ಆಯಿತು ತಗೋ ಫಸ್ಟ್. ಆ ತಗೋ ಸರ್, ಆ ತಗೋ ಫಸ್ಟು.
ಕೊಡಲ್ಲ ಅಮ್ಮ, ಡಾಕ್ಟರ್ ಹೇಳ್ದ್ರಲ್ಲ ಸ್ಕೂಲ್ಗೆ ಹೋಗ್ಬಾರ್ದು ಅಂತ.
ಹಾಂ ಸರ್, ಆಯಿತು ತಗೋ, ಆಯ್ತು, ಆ ತಗೋ, ಆಯಿತು, ತಿನ್ನು ಬೇಗ.